ಒಮ್ಮೆ ದಟ್ಟವಾದ ಅರಣ್ಯದಲ್ಲಿ ಒಂದು ದೊಡ್ಡ ಮರ ಇತ್ತು. ಅದರ ದಪ್ಪ ಕೊಂಬೆಗಳು ಆಕಾಶವನ್ನು ಮುಟ್ಟುತ್ತಿದ್ದವು. ಆ ಮರದಲ್ಲಿ ಗುಬ್ಬಿ ಎಂಬ ಹಕ್ಕಿ ಗ್ಯಾಲಿಯೊಂದನ್ನು ಕಟ್ಟಿತು. ಗುಬ್ಬಿ ತನ್ನ ಮರಿಗಳಿಗೆ ಆಹಾರ ತಂದುಕೊಡುತ್ತಾ ಅವುಗಳನ್ನು ಪ್ರೀತಿಯಿಂದ ಸಾಕುತ್ತಿತ್ತು. ಮರಿಗಳು ಚಿಕ್ಕವು, ಗರಗಳಿಲ್ಲದೆ ಗ್ಯಾಲಿಯೊಳಗೆ ಕುಳಿತು ಚೀ ಚೀ ಎ ಎಂದು ಕೂಗುತ್ತಿದ್ದವು. ಒಂದು ದಿನ ಮಧ್ಯಾಹ್ನ ಗುಬ್ಬಿ ಆಹಾರ ಹುಡುಕಲು ಹೋಗಿತ್ತು. ಆಗ ದೂರದಿಂದ ಒಂದು ದೊಡ್ಡ ಗಾಳಿ ಬಂದಿತು. ಆ ಗಾಳಿ ಮರದ ಕೊಂಬೆಗಳನ್ನು ಆಡಿಸಿ ಗ್ಯಾಲಿಯನ್ನು ನಡುಗಿಸಿತು. ಮರಿಗಳು ಭಯದಿಂದ ನಡುಗಿದವು. ಗ್ಯಾಲಿ ಸ್ವಲ್ಪ ತೂಲಾಡಿಸಿತು, ಆದರೆ ಬೀಳಲಿಲ್ಲ. ಗುಬ್ಬಿ ದೂರದಿಂದಲೇ ಗಾಳಿಯ ಶಬ್ದ ಕೇಳಿ ತ್ವರೆಯಾಗಿ ಹಾರಿ ಬಂದಿತು. ನನ್ನ ಮಕ್ಕಳೇ, ಭಯಪಡಬೇಡಿ, ನಾನು ಬಂದೆ ಎಂದು ಕೂಗಿತು. ಗುಬ್ಬಿ ಗ್ಯಾಲಿಯ ಬಳಿ ಬಂದು ನೋಡಿದಾಗ ಮರಿಗಳು ಸುರಕ್ಷಿತವಾಗಿದ್ದವು. ಆದರೆ ಗಾಳಿ ಇನ್ನೂ ಬೀಸುತ್ತಿತ್ತು. ಗುಬ್ಬಿ ತನ್ನ ರೆಕ್ಕೆಗಳನ್ನು ಚಾಚಿ ಮರಿಗಳನ್ನು ರಕ್ಷಿಸಿತು. ಮರವೇ ದೊಡ್ಡದು, ಅದು ನಮ್ಮನ್ನು ಕಾಪಾಡುತ್ತದೆ. ನೀವು ಧೈರ್ಯವಾಗಿರಿಯೇ ಎಂದು ಮರಿಗಳಿಗೆ ಧೈರ್ಯ ಹೇಳಿತು. ಮರಿಗಳು ತಾಯಿಯ ಮಾತು ಕೇಳಿ ಶಾಂತವಾದವು. ಸಂಜೆಯಾಗುತ್ತಿದ್ದಂತೆ ಗಾಳಿ ನಿಂತಿತು. ಗುಬ್ಬಿ ಆಹಾರ ತಂದು ಮರಿಗಳಿಗೆ ಊಟ ಹಾಕಿತು. ಮರಿಗಳು ಸಂತೋಷದಿಂದ ತಿನ್ನುತ್ತಾ, ಅಮ್ಮ, ನೀನು ಇದ್ದರೆ ನಮಗೆ ಯಾವ ಭಯವೂ ಇಲ್ಲ ಎಂದವು. ಗುಬ್ಬಿ ನಗುತ್ತಾ, ಹೌದು ಮಕ್ಕಳೇ, ತಾಯಿಯ ಪ್ರೀತಿ ಮತ್ತು ಮರದ ಬಲ ಎಲ್ಲವನ್ನೂ ಎದುರಿಸುತ್ತದೆ ಎಂದಿತು. ಮರುದಿನ ಬೆಳಗ್ಗೆ ಗುಬ್ಬಿ ಮರಿಗಳಿಗೆ ಹಾರುವುದನ್ನು ಕಲಿಸಲು ಶುರು ಮಾಡಿತು. ಒಂದು ಮರಿ ಮೊದಲು ಹಾರಲು ಹೋಗಿ ಬಿದ್ದಿತು. ಗುಬ್ಬಿ ಅದನ್ನು ಎತ್ತಿಕೊಂಡು, ಪದೇ ಪದೇ ಪ್ರಯತ್ನ ಮಾಡು, ಯಶಸ್ಸು ಬರುತ್ತದೆ ಎಂದು ಪ್ರೋತ್ಸಾಹಿಸಿತು. ಇನ್ನೊಂದು ಮರಿ ಗ್ಯಾಲಿಯಿಂದ ಹೊರಬಂದು ಸ್ವಲ್ಪ ದೂರ ಹಾರಿತು. ಆದರೆ ಮೂರನೇ ಮರಿ ಭಯದಿಂದ ಗ್ಯಾಲಿಯಲ್ಲೇ ಕುಳಿತಿತ್ತು. ಗುಬ್ಬಿ ಅದರ ಬಳಿ ಬಂದು, ಭಯಬಿಟ್ಟು ಹಾರು, ನಾನು ನಿನ್ನನ್ನು ಕಾಯುತ್ತೇನೆ ಎಂದಿತು. ದಿನಗಳು ಕಳೆದಂತೆ ಮರಿಗಳು ಬಲವಾದವು. ಅವು ಗುಬ್ಬಿಯೊಂದಿಗೆ ಅರಣ್ಯದಲ್ಲಿ ಹಾರಾಡುತ್ತಾ ಹಣ್ಣುಗಳನ್ನು ತಿನ್ನುತ್ತಾ ಸಂತೋಷವಾಗಿದ್ದವು. ಒಂದು ದಿನ ಒಂದು ಹದ್ದು ಬಂದು ಮರಿಗಳ ಮೇಲೆ ದಾಳಿ ಮಾಡಲು ಯತ್ನಿಸಿತು. ಗುಬ್ಬಿ ಧೈರ್ಯವಾಗಿ ಹದ್ದಿನ ಮುಂದೆ ನಿಂತು ತನ್ನ ರೆಕ್ಕೆಗಳನ್ನು ಆಡಿಸಿ ಕೂಗಿತು. ಮರವು ತನ್ನ ಕೊಂಬೆಗಳನ್ನು ಆಡಿಸಿ ಹದ್ದನ್ನು ಹೆದರಿಸಿತು. ಹದ್ದು ಓಡಿಹೋಯಿತು. ಗುಬ್ಬಿ ಮರಿಗಳಿಗೆ, ನೀವು ಒಗ್ಗಟ್ಟಾಗಿ ಇದ್ದರೆ ಯಾವ ಶತ್ರುವೂ ನಮ್ಮನ್ನು ಸೋಲಿಸಲಾರದು. ಮರ ನಮ್ಮ ಮನೆ, ನಾವು ಅದರ ಮಕ್ಕಳು ಎಂದು ಪಾಠ ಹೇಳಿತು. ಮರಿಗಳು ತಲೆ ತಗ್ಗಿಸಿ, ಅಮ್ಮ, ನಾವು ಯಾವಾಗಲೂ ಒಟ್ಟಿಗೆ ಇರುತ್ತೇವೆ ಎಂದವು. ಅರಣ್ಯದಲ್ಲಿ ಗುಬ್ಬಿ ಕುಟುಂಬ ಸಂತೋಷವಾಗಿ ಬದುಕಿತು. ಮರವು ಅವರ ಆಶ್ರಯವಾಗಿ, ಗುಬ್ಬಿಯ ಪ್ರೀತಿ ಅವರ ಬಲವಾಗಿ ನಿಂತಿತು. ಎಲ್ಲ ಹಕ್ಕಿಗಳು ಈ ಕಥೆಯನ್ನು ಹಾಡುತ್ತಾ ಧೈರ್ಯ ಮತ್ತು ಒಗ್ಗಟ್ಟಿನ ಪಾಠ ಕಲಿತವು.